ಸರ್ ನಮಸ್ತೆ.
ನಮಸ್ಕಾರ ಸರ್.
ದಾವಣಗೆರೆ ಜಿಲ್ಲೆಯ ಅಲ್ಪಸಂಖ್ಯಾತರ ನಾಯಕರುಗಳಾಗಿ ತಾವುಗಳು ಈ ಹಿಂದೆ ಬಿಜೆಪಿ ಪಕ್ಷದಲ್ಲಿ ಕಾರ್ಯನಿರತರಾಗಿ ಒಳ್ಳೆ ಕೆಲಸವನ್ನ ಮಾಡಿ ಬಿ ಎಸ್ ಯಡಿಯೂರಪ್ಪನವರ ಸಂಬಂಧ ಬಹಳ ಹತ್ರ ಇತ್ತು.
ಹ್ಞೂ ಸರ್.
ಯಾಕೆ ತಾವು ಕಾಂಗ್ರೆಸ್ಸಿಗೆ ಬಂದ್ರಿ ಅಂತ ಹೇಳಿ ಜನರು ಮಾತಾಡ್ತಾ ಇದ್ರು. ಅದಕ್ಕೋಸ್ಕರ ತಮಗೆ ಕೇಳುವಂತದ್ದಾಯ್ತು, ಹೆಂಗೆ?
ಒ- ಒಳ್ಳೆ ಪ್ರಶ್ನೆ ತಾವು ಕೇಳಿದ್ದು. ನಾವು ಬಿ ಜೆ ಪಿಯಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಚೆನ್ನಾಗಿ ಕೆಲಸ ಮಾಡಿದ್ವಿ. ನಂತರ ಬೊಮ್ಮಾಯಿ ಸರ್ಕಾರ ಬಂದ ಹಲಾಲ್ ಕಟ್, ಜಟ್ಕಾ ಕಟ್, ಹಿಜಾಬು, ನಾಲ್ಕು ಪರ್ಸೆಂಟ್ ನಮ್ಮ ರಿಸರ್ವೇಷನ್ ತೆಗೆದಾಕಿದ್ರು. ಬೆಳಿಗ್ಗೆ ಎದ್ದ ಕೂಡಲೇ ಒಂದೇ ಸಮುದಾಯದನ್ನು ಟಿ ವಿ ಮೀಡಿಯಾದಲ್ಲಿ ಹಾಕಿ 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 ನಮಗೆ ಅವ್ರಿಗೆ ಬೇರೆ ಕೆಲಸನೇ, ಊಟ ಮಾಡಿದ್ದು ಜೀರ್ಣನೇ ಆಗೋದಲ್ಲ. ಅದಕ್ಕೋಸ್ಕರ ನಾವು ಅದನ್ನು ಬಿಟ್ಟು ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ವಿ ಸರ್.
ಅಲ್ಲ, ಬಿಜೆಪಿಯಲ್ಲಿ ಯಾಕೆ ಬಿಟ್ಟು ಬಂದ್ರಿ ಕಾಂಗ್ರೆಸ್ಗೆ ಅನ್ನೋದು?
ಈಗ ನಾನು ನಿಮಗೆ ಹೇಳ್ತಾ ಇದ್ದೀನಲ್ಲ ಸರ್, ಬಿ ಜೆ ಪಿಯಲ್ಲಿ ಬೆಳಗ್ಗೆ ಎದ್ದ ಕೂಡಲೇ ಸ ಮುಸಲ್ಮಾನರ ಬಗ್ಗೆನೇ ಮಾತಾಡೋದು, ಹಲಾಲ್ ಕಟ್ಟು, ಜಟ್ಕಾ ಕಟ್ಟು, ಹಿಜಾಬು. ಆಮೇಲೆ ನೀವು ನಾಲ್ಕು ಪರ್ಸೆಂಟ್ ನಮ್ಮ ರಿಸರ್ವೇಷನ್ ಇತ್ತು ನಮ್ಮ ಮಕ್ಕಳಿಗೆ. ಈಗ ನಮ್ಮ ಮಕ್ಕಳು ರಿಸರ್ವೇಷನ್ ತೆಗೆದ್ರೆ ನಾವೇನು ಮಾಡಬೇಕು? ನಮ್ಮ ಮಕ್ಕಳು ಯಾವ ಕೆಲಸ ಮಾಡಬೇಕು? ವಿದ್ಯಾವಂತರಾಗ್ಬೇಕಾ ನಮ್ಮ ಮಕ್ಕಳು? ಮತ್ತು ಅದಕ್ಕೋಸ್ಕರ ನಮಗೆ ನಮಗೆ ಪಕ್ಷ ಅದರ ಸೂಟ್ ಆಗಲಿಲ್ಲ. ಹಿಂದೆ ಒಂದು ನಮೂನೆ ಇತ್ತು, ಈಗ ಬರ್ತಾ ಬರ್ತಾ ಒಂದು ದೊಡ್ಡ ಇದರಲ್ಲಿ ಬರೀ ಮುಸಲ್ಮಾನರಿಗೆ ಟಾರ್ಗೆಟ್ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾವು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ವಿ.
ಬಿಜೆಪಿ ಪಕ್ಷಕ್ಕೆ ನಿಮ್ಮ ಅಲ್ಪಸಂಖ್ಯಾತರ ಮುಸ್ಲಿಮ್ಸ್ ಮತಗಳನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಈ ವಿಚಾರ ಅವ್ರಿಗೆ ಗೊತ್ತಿರಲಿಲ್ವಾ?
ಹಾಂ. ಅವ್ರಿಗೆ ಗೊತ್ತಿದೆ, ಅವರಿಗೆಲ್ಲ ಗೊತ್ತಿದೆ. ಆದರೂ ಕೂಡ ಒಂದು ಸಮುದಾಯಕ್ಕೆ ಓಲೈಸ್ಕೊ ಓಲೈಸ್ಬೇಕೆ ಅವರು ಈ ಕೆಲಸವನ್ನು ಮಾಡಿದರು. ಅದಕ್ಕೆ ನಮಗೆ ಅದನ್ನು ಇಷ್ಟ ಆಗಲಿಲ್ಲ ಸರ್.
ಒಂದು ಕಡೆ ನಿಮ್ಮ ಮುಸ್ಲಿಂ ಸಮುದಾಯಕ್ಕೆ ಎನ್ ಆರ್ ಸಿ ಮತ್ತು ಎಂ ಎಂ ಪಿ ಆರ್ ಸಿನ ನಿಮ್ಮ ಸಮುದಾಯಕ್ಕೆ ಯಾಕೆ ಅದು ಬರ್ತದೆ, ಅನ್ವಯ ಆಗ್ತಾ ಇತ್ತು ಅಂತೇಳಿ ನಿಮ್ಮ ಸಮುದಾಯ ಮಾತಾಡ್ತಾ ಇದ್ರು.
ಹಾಂ. ಹೌದು.
ಅದಕ್ಕೇನಾದ್ರು ಗೊತ್ತಿದೆಯಾ?
ಹೌದು ಸರ್. ಯಾಕಂತ ಹೇಳಿದ್ರೆ ಮೂವತ್ತೆಂಟು ವರ್ಷದಿಂದ ಐವ ಎಂಬತ್ತು ವರ್ಷದವರೆಗೂ ನಮಗೆ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಕೇಳ್ತಾರೆ. ನಮ್ಮ ತಾಯಿ ಆಗಲಿ, ನಮ್ಮ ಅಜ್ಜಿ ಆಗಲಿ, ಅವರಿಗೆ ಎಲ್ಲಿಂದ ತಗೊಂಬರ್ಬೇಕು ಸರ್ಟಿಫಿಕೇಟು? ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ, ನಾವೆಲ್ಲ ಭಾರತ ದೇಶದಾಗೆಲ್ಲ ಎಲ್ಲರೂ ನಾವು ಭಾರತೀಯರೇ. ನಾವೆಲ್ಲ ಒಂದು ಸಮುದಾಯಕ್ಕೆ ಮಾತ್ರ ಟಾರ್ಗೆಟ್ ಮಾಡಬೇಡಿ. ಎಲ್ಲ ಸಮುದಾಯದ ಜೊತೆಗೆ ನಾವು ಅಣ್ಣ, ಸನಾತನ ಧರ್ಮ, ಇಸ್ಲಾಂ ಧರ್ಮ ಕೂಡಿ ಬಾಳಿದೆ, ಮುಂದೆ ಕೂಡ ಕೂಡಿ ಬಡ್ಕೊಂಡು ಹೋಗುತ್ತೆ ಅಂತೇಳಿ ನಾವು ನಂಬಿದ್ದೀವಿ. ನಮ್ಮ ಆಶ್ವಾಸ ದೇವ್ರ ಮೇಲೆ ನಾವು ಭಾರ ಹಾಕಿ ಹೇಳ್ತಾ ಇದ್ದೀವಿ. ಇವತ್ತಿಗೂ ನಾವೆಲ್ಲ ಒಂದೇ ಅಂತ ನಾವು ಹೇಳ್ತಾ ಇದ್ದೀವಿ ಸರ್. ಇಲ್ಲ ಸರ್, ಆ ಥರ ಏನಿಲ್ಲ. ಶಾಮನೂರು ಶಿವಶಂಕರಪ್ಪ ಅವರು ಯಾವುದೇ ಕಾರಣಕ್ಕೂ ಮುಸಲ್ಮಾನರ ವಿರೋಧಿ ಕೆಲಸ ಎಲ್ಲೂ ಮಾಡಿಲ್ಲ ಸರ್. ಅದು ಅವ್ರವ್ರ ಸಮುದಾಯಕ್ಕೆ ತಕ್ಕಂತೆ ಅವ್ರ ಸಮಾಜಕ್ಕೆ ಮಾತಾಡಿರ್ಬೋದು. ಆದರೆ ಮುಸಲ್ಮಾನರ ಬಗ್ಗೆ ಅವ್ರ ಫ್ಯಾಮ್ಲಿ ಯಾವತ್ತೂ ಯಾವ ಬಗ್ಗೆನೂ ಕೆಟ್ಟದ್ದು ಮಾಡಿಲ್ಲ. ನಾವು ಅತ್ಯಂತ ಬಹುಮತದಿಂದ ಗೆಲ್ತೀವಿ ಅಂತೇಳಿ ನಾನು ಈ ಈ ಮೂಲಕ ತಮ್ಮ ಚಾನಲ್ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಪ್ರಭಾ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು, ಅಕ್ಕರು ಅವರು ಇವತ್ತು ಎಜುಕೇಟೆಡ್ ಇದ್ದಾರೆ ಸರ್. ಅವರು ನಾಲ್ಕೈದು ಲ್ಯಾಂಗ್ವೇಜ್ ಮಾತಾಡ್ತಾರೆ ಸರ್. ಅಸೆಂಬ್ಲಿಯಲ್ಲಿ ಹೋದಾಗ ಎಲ್ಲ ಲ್ಯಾಂಗ್ವೇಜ್ಗಳನ್ನು ಅವರು ಮಾತಾಡ್ತಾರೆ. ಹಿಂದಿ ಲ್ಯಾಂಗ್ವೇಜ್ ಮಾತಾಡ್ತಾರೆ, ಉರ್ದು ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ. ಅವರು ವೆಲ್ ಟು ಎಜುಕೇಟೆಡ್ ಪರ್ಸನ್ ಇದ್ದಾರೆ, ಡಾಕ್ಟ್ರು ಕೂಡ ಇದ್ದಾರೆ ಸರ್. ಅವರು ಯಾವುದೇ ಕಾರಣಕ್ಕೂ ನಾವು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗೆಲ್ಲಿಸ್ಕೊಳ್ತೀವಿ. ಒಂದು ನಮ್ಮ ಸಮುದಾಯ ಮತಗಳು ಅಲ್ಲದೆ ಅನ್ಯ ಈ ಎಲ್ಲ ಸಮುದಾಯರು ಸೇರಿ ಅವರನ್ನು ಗೆಲ್ಲಿಸ್ಕೊಳ್ತೀವಿ ಸರ್. ಎಂ ಪಿ ಅವರು ಗೆದ್ದೇ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನಾವು ಗೆದ್ದೇ ಗೆಲ್ತೀವಿ. ಎಂ ಪಿ ಆಗೋಗ್ತಾರೆ, ನಮ್ಮ ನಮ್ಮ ಜಿಲ್ಲೆಗೆ ಒಳ್ಳೊಳ್ಳೆ ಕೆಲಸಗಳನ್ನು ತಗೊಂಬಂದು ಮಾಡ್ತಾರಂತ ನಾವು ಈ ಮೂಲಕ ತಮ್ಮ ಮೂಲಕ ಹೇಳ್ತೀವಿ ಸರ್.
ದಾವಣಗೆರೆ ಜಿಲ್ಲೆಯ ಲೋಕಸಭಾ ಕ್ಷೇತ್ರ ಮೂರನೇ ವ್ಯಕ್ತಿಯಾಗಿ ಸಿಲಿಂಡರ್ ಪಕ್ಷದ ನಿಂತಿದ್ದಾರೆ ಒಬ್ಬ ವಿನಯ್ ಕುಮಾರ್ ಅನ್ನೋ ವ್ಯಕ್ತಿ. ಅವರು ಬ ಅವರು ಮತ ತಗೊಂಡಾಗ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲಿ ಹೊಡೆತ ಬೀಳ್ಬೋದು ಅಂತ ಹೇಳಿ ಸಾರ್ವಜನಿಕರು ಅಲ್ಲಲ್ಲಿ ಹಳ್ಳಿಕಟ್ಟೆ, ಬಸ್ ಸ್ಟ್ಯಾಂಡು, ಹೋಟೆಲ್ಗಳಲ್ಲಿ, ಕ್ಷೌರಿಕ ಶಾಪುಗಳಲ್ಲಿ ಮಾತಾಡುವಂಥ ಸ್ಥಿತಿ ಉದ್ಭವ ಆಗಿದೆ. ಅದೇ ನಿಮ್ಮ ಪಕ್ಷಕ್ಕೆ ಹಾನಿ ಆಗಲ್ವಾ ಅಂತ?
ಏನೂ ಆಗೋದಿಲ್ಲ ಸರ್. ಏ ಎಲ್ಲೂ ಏನು ಯೋಚನೆ ಮಾಡಬೇಡಿ. ನಾವು ಅತ್ಯಂತ ಬಹುಮತದಿಂದ ಗೆಲ್ತೀವಂತ ಈ ಮೂಲಕ ಹೇಳ್ತೀವಿ ಸರ್. ಅದು ಅವರು ಅವ್ರ ವೈಯಕ್ತಿಕ ಸರ್. ಅದು ಈಗ ನೂರಾರು ಜನ ನೂರು ನಮೂನೆ ಮಾತಾಡ್ತಾರೆ. ನಾವು ಹೇಳ್ತೀವಿ ನಮ್ಮ ಕ್ಯಾಂಡಿಡೇಟು ಅತ್ಯಂತ ಬಹುಮತದಿಂದ ಗೆ ಗೆದ್ದೇ ಗೆಲ್ತೀವಿ ಅಂತ ಹೇಳ್ತೀವಿ ಸರ್.
ಅಂದಾಜು ಎಷ್ಟು ಅಂತರದಿಂದ ಗೆಲ್ಲುವಂಥ ಕೆಲಸ ತಾವುಗಳು ಮಾಡ್ತೀರಿ?
ಸರ್, ನಾವು ಒಂದೂವರೆಯಿಂದ ಎರಡೂವರೆ ಲಕ್ಷವರೆಗೂ ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ ಸರ್. ಅದ್ರ ಮೇಲೆ ದೇವ್ರ ಇಚ್ಛೆ ಸರ್. ನಮ್ಮ ಪ್ರಯತ್ನ ಅಂತೂ ನೂರಕ್ಕೆ ನೂರಷ್ಟು ನಮ್ಮದು ಪ್ರಯತ್ನ ಇದೆ. ಆದರೆ ಹಂಡ್ರೆಡ್ ಪರ್ಸೆಂಟು ನಾವು ಇಷ್ಟೇ ಗೆಲ್ತೀವಿ ಅಂತ ಹೇಳೋದಿಲ್ಲ ಸರ್. ನಾವು ಗೆದ್ದೇ ಗೆಲ್ತೀವಿ ಸರ್. ನಾವು ನಾವು ಇವತ್ತು ಅತ್ಯಂತ ಬಹು ಅತ್ಯಂತ ಬಹುಮತದಿಂದ ನಾವು ಈ ಈ ಜಿಲ್ಲೆಗೆ ಒಳ್ಳೆ ಕಾಂಗ್ರೆಸ್ಸಿಗೆ ಒಂದು ಹೆಸರು ತರೋಂಥ ಕೆಲಸ ಮಾಡ್ತೀವಿ ಸರ್ ನಾವು.
ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ಸುವಂತೆ ತಮ್ಮ
ಹಾಂ, ಕೆಲಸ ಹೌದು ಸರ್. ಪ್ರಭಾ ಮಲ್ಲಿಕಾರ್ಜುನ ಗೆಲ್ಸೇ ಗೆಲ್ಲಿಸ್ತೀವಿ ಸರ್ ನಾವು.
ನಮಸ್ಕಾರ.
ನಮಸ್ಕಾರ ಸರ್.